ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಸೆಪ್ಟೆಂಬರ್ 15 to 30 ಡೇಟ್ವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಸೆಂಡ್ ಮಾಡ್ತೀನಿ ನಾನು. ಕುಂಭರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ. Fool card like first card ಬಂದಿರೋದ್ರಿಂದ ಎಲ್ಲಿಗೋ ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಟ್ರಾವೆಲ್ ಮಾಡ್ತಾಯಿದ್ದೀರಾ, ಸ್ಕೂಲ್ಗೋ ಕಾಲೇಜ್ಗೋ ಸಮಥಿಂಗ್ ಕೆಲಸಕ್ಕೋ ಅಂತ ಅಂದ್ಕೊಳ್ತೀನಿ, ಬೇರೆ ಊರಿಗೆ. ಕೆಲವ್ರಿಗೆ Fool card is over confidence card ಅಂತ ಹೇಳ್ತೀನಿ. ಬಟ್ ಫೂಲ್ ಕಾರ್ಡ್ ಜೊತೆಗೆ ನನಗೆ ಸೆಕೆಂಡ್ ಕಾರ್ಡ್ ಜಸ್ಟಿಸ್ ಮತ್ತು third card two of cups ಬಂದಿದೆ. ಸಮ್ಒನ್ ಇಂಟ್ರೆಸ್ಟೆಡ್ ಇನ್ ನೀವು, ಯಾರಿಗೋ ನಿಮ್ಮ ಮೇಲೆ ತುಂಬ ಇಂಟ್ರೆಸ್ಟ್ ಬಂದಿದೆ, ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅಂತ ಸ್ಪೈ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಥವಾ ನಿಮ್ಮ ಜೊತೆ ಡೈರೆಕ್ಟಾಗಿ ಅವ್ರು ಮಾತಾಡಿಲ್ಲ, ಮಾತಾಡೋಕೆ ಅವ್ರಿಗೆ ಧೈರ್ಯನೂ ಇಲ್ಲ, ಬಟ್ ಟಯರ್ಡ್ ಆಗಿದ್ದಾರೆ ನಿಮ್ಮ ಬಗ್ಗೆ ತಿಳ್ಕೊಳ್ತಾ, ನಿಮ್ಗೆ ಹೇಳ್ಕೊಳ್ಳೋದಾ ಬಿಡೋದಾ, ಇಷ್ಟಪಡ್ತೀನಿ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಕೆಲವ್ರಿಗೆ ನಾನು ಫಾರಿನ್ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ಬೋದು ಅಂತ ಹೇಳ್ತೀನಿ. ಫೂಲ್ ಕಾರ್ಡ್ ಇರೋದ್ರಿಂದ ಫಾರಿನಲ್ಲಿ ಇರ್ತಾರೆ, ಟ್ರಾವೆಲ್ ಮಾಡ್ಕೊಂಡು ನಿಮಗೆ ನೋಡೋಕೆ ಬರ್ಬೋದು, ಸಂಬಂಧ ಫಿಕ್ಸ್ ಆಗ್ಬೋದು. ಟೂ ಆಫ್ ಕಪ್ಸ್ ಇರೋದ್ರಿಂದ ಆ ಥರ ವ್ಯಕ್ತಿ ಜೊತೆ ನಿಮಗೆ ಲವ್ ಆಗ್ಬೋದು, ಮದುವೆ ಫಿಕ್ಸ್ ಆಗ್ಬೋದು ಅಂತ ನಾನು ಹೇಳ್ತೀನಿ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಅವರು ಮಿಥುನ ಅಥವಾ ಕಟಕ್ ರಾಶಿಯವ್ರು ಆಗಿರ್ಬೋದು ಅಂತ ಹೇಳ್ತೀನಿ ಕುಂಭ ರಾಶಿಯವ್ರಿಗೆ. ಸ್ಪೆಷಲಿ ಎರಡು ರಾಶಿ ಶೋ ಆಗಿದೆ ನನಗೆ, ಯಾವುದೇ ರಾಶಿಯವ್ರು ಕೂಡ ಅವ್ರು ಆಗಿರ್ಬೋದು. ಜಸ್ಟಿಸ್ ಕಾರ್ಡ್ ತುಲಾ ರಾಶಿನೂ ರೀಪ್ರೆಸೆಂಟ್ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಆ್ಯಕ್ಚುಲಿ ತುಂಬ ಕ್ಯೂಟಾಗಿದ್ದಾರೆ ಅವರು, they like you ಅಂತ ಹೇಳ್ಬೋದು. ತುಂಬ ಎಫರ್ಟ್ಸ್ನ ಹಾಕ್ತಾಯಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಝೋನಲ್ಲೇ ಇರ್ಬೋದು, ನಿಮ್ಮ ಜೊತೆ ಒಂದು ಸರ್ತಿ ಮಾತಾಡಿರ್ಬೋದು ಫ್ರೆಂಡ್ಸ್ ಜೊತೆ ಹಾಯ್ ಬಾಯ್ ಥರ. ಅವರು ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದಾರೆ. ಆಲ್ರೆಡಿ ನೀವು ಕಮಿಟ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದೀರಾ ಅಂತ ಜೋಕೆಲ್ಲ ಮಾಡ್ತಾರೆ, ಫ್ಲರ್ಟ್ ಎಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ಕೇತು ಇನ್ ಸೆವೆಂತ್ ಹೌಸ್ ಇದ್ದಾರೆ, ಅವ್ರಿಗೆ ಸೋಲ್ಮೇಟ್ ಕನೆಕ್ಷನ್ ಆ ಥರ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ಬೋದು. ಇನ್ನು ಕೆಲವ್ರಿಗೆ Devil card and Nine of Swords card ಬಂದಿದೆ. ಮೋರ್ ಆ್ಯಂಡ್ ಮೋರ್ ನಿಮಗೆ ಗ್ರೀಡ್ ಸ್ಟಾರ್ಟ್ ಆಗ್ಬೋದು ಕುಂಭರಾಶಿಯವ್ರಿಗೆ. ಹಣ ಮಾಡಬೇಕು, ಲಕ್ಸುರಿಯಸ್ ಆಗಬೇಕು ಅಂತ ನಿಮಗೂ ಅದರ್ ಪರ್ಸನ್ಗೋ ಗೊತ್ತಿಲ್ಲ. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದರೆ ನಿಮಗೆ ಕೆಲ್ಸಕ್ಕೆ ಹೋಗು, ದುಡ್ಡು ಸಂಪಾದನೆ ಮಾಡು, ದುಡ್ಡು ತೊಗೊಂಡು ಬಾ, ಅಥವಾ ದುಡ್ಡು ಯಾರಾದರೂ ನಿಮಗೆ ನಿಮ್ಮ ಪಾರ್ಟ್ನರ್ ದುಡ್ಡು ಕೇಳ್ಬೋದು, ಒತ್ತಡ ಬರ್ಡನ್ ಜಾಸ್ತಿ ಆಗ್ಬೋದು ಸೆಪ್ಟೆಂಬರಲ್ಲಿ ಅಂತ ನಾನು ಹೇಳ್ತೀನಿ. ಸೆಪ್ಟೆಂಬರ್ 7ಗೆ ಎಕ್ಲಿಪ್ಸ್ ಇದೆ, ಗ್ರಹಣ ಇದೆ, ಕೇರ್ಫುಲ್ ಆಗಿರಿ ಅಂತ ನಾನು ಎಲ್ಲ ರಾಶಿಯವ್ರಿಗೆ ಹೇಳ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಬಿ ಕೇರ್ಫುಲ್.
ನಿಮ್ಮದು ರಾಶಿ ಯಾವುದೇ ಇರಲಿ, ಪ್ಲ್ಯಾನೆಟ್ರಿ ಕಂಡೀಷನ್ ಏನೇ ಇರಲಿ, something surgeries, accidents, health issues, something will happen that time ಅಂತ ಹೇಳ್ಬೋದು. ತುಂಬ ದೂರ ಟ್ರಾವೆಲ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. Devil card is toxic energy ಅಂತ ಹೇಳ್ತೀನಿ. ಮುಂಚೆ ಎಲ್ಲ ಚೆನ್ನಾಗಿತ್ತು, ನೀವಿಬ್ಬರು ಹೊಂದಾಣಿಕೊಂಡು ಹೋಗ್ತಾಯಿದ್ರಿ, ಎವ್ರಿಥಿಂಗ್ ಓಕೆ ಸ್ಮೂತ್ ಅಂತ ಇರೋ ವ್ಯಕ್ತಿ ಸಡನ್ನಾಗಿ ಚೇಂಜ್ ಆಗ್ಬೋದು, ಅಥವಾ ನೀವು ಚೇಂಜ್ ಆಗಿದ್ರು ಅದರ್ ಪರ್ಸನ್ ಚೇಂಜ್ ಆಗಿದ್ದಾರೋ ಗೊತ್ತಿಲ್ಲ. ಕ್ವೀನ್ ಆಫ್ ವಾಂಡ್ಸ್ ಕಾರ್ಡ್ ಇದೆ. ಈ ಮೂರನೇ ವ್ಯಕ್ತಿಗಳಿರ್ತಾರೆ ಫ್ಯಾಮ್ಲಿಯಲ್ಲೂ ಅಥವಾ ಫ್ರೆಂಡ್ಸ್ ಮಧ್ಯೆ, ಅವ್ರಿವ್ರ ಮಾತನ್ನ ಕೇಳಿಕೊಂಡು ಅವ್ರು ಚೇಂಜ್ ಆಗಿದ್ದಾರೆ ಅಂತ ಹೇಳ್ತೀನಿ. ಕ್ವೀನ್ ಅಂದರೆ ಒಬ್ಬರು ಹೆಣ್ಮಗಳಿದ್ದಾಳೆ. ಸೊ ನಿಮ್ಮ ಫೀಮೇಲ್ ಎನರ್ಜಿ ನಿಮ್ಮ ಲೈಫಲ್ಲೋ ಅವ್ರ ಲೈಫಲ್ಲೋ ಗೊತ್ತಿಲ್ಲ, ಅವರು ಅವ್ರ ಮಾತನ್ನ ಕೇಳಿಕೊಂಡು ಲೈಫ್ ಡಿಸಿಷನ್ನ ತೊಗೊಳ್ತಾರೆ. ನಿಮ್ಮ ಜೊತೆ ಏನೇ ಜಗಳ ಆಗಿರಲಿ, ಕಾನ್ಫ್ಲಿಕ್ಟ್ಸ್ ಆಗ್ತಾಯಿದ್ರು ಕೂಡ ಅದು ಅವರಿಂದನೇ ಅಂತ ಹೇಳ್ತೀನಿ, ಆ ಲೇಡಿಯಿಂದನೇ. ಯಾರು ಅಂತ I don't know, ನನಗೂ ಗೊತ್ತಿಲ್ಲ, ಬಟ್ ಶೋ ಆಗ್ತಾಯಿದೆ. ಕುಂಭರಾಶಿಯವ್ರಿಗೆ ನೀವು ಆ ಥರ ಇರೋ ವ್ಯಕ್ತಿ ಯಾರ್ದೋ ಮಾತನ್ನ ಕೇಳ್ತಾ ಇದ್ದೀರ, ಒಂದು ಲೇಡಿ ನಿಮ್ಮ ಅಮ್ಮ ಆಗಿರಬೇಕು, ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಮೂರನೇ ಅವ್ರ ಮಾತನ್ನ ಕೇಳಬೇಡಿ, ಡೈರೆಕ್ಟ್ ಕಮ್ಯುನಿಕೇಟ್ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನಿದೆ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬೇಕಾ, ಇಂಪಾರ್ಟೆಂಟ್ ಇದ್ದಾರಾ, ಅವ್ರ ಜೊತೆ ಇರಿ. ಅವ್ರನ್ನ ಬಿಟ್ಟು ಅವ್ರ ಯೋಚನೆ ಇಲ್ಲದೇ ಒಂದಿನಾದರೂ ನಿಮಗೆ ಕಳಿಯೋಕ್ಕಾಗ್ತಾ ಇದೆಯಾ ಲೈಫಲ್ಲಿ? ಕೆಲವರು ಸಪ್ರೇಟ್ ಆಗಿದ್ದೀರಾ ಆಲ್ರೆಡಿ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ ಅಂತ ಅನ್ನೋರಿಗೆ ನಾನು ಕುಂಭರಾಶಿಯವ್ರಿಗೆ ಹೇಳ್ತಾ ಇದ್ದೀನಿ. Because ನನಗೆ ಕ್ವೀನ್ ಆಫ್ ವಾಂಡ್ಸ್ ಕಾರ್ಡ್ ಜೊತೆಗೆ ಫೈವ್ ಆಫ್ ವಾಂಡ್ಸ್ನು ಬಂದಿದೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಒಂದು ದುಗುಡ, ಒಂದು ಬರ್ಡನ್ನು, ಆ ವ್ಯಕ್ತಿನ ಬಿಡೋಕ್ಕೂ ಆಗ್ತಾಯಿಲ್ಲ, ಮರೆಯೋಕ್ಕೂ ಆಗ್ತಾಯಿಲ್ಲ ಕೆಲವರಿಗೆ. ಆ ಥರ ಇದ್ದರೆ ಒಂದು ಸರ್ತಿ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ಮತ್ತೆ ಅವ್ರ ಜೊತೆ ಹೋಗಿ ಇದ್ದು ಬಿಡಿ ಅಂತ ಹೇಳ್ತೀನಿ. ಒಂದು ಕಡೆ ಅವ್ರ ಲೈಫು ಹಾಳು, ಇನ್ನೊಂದು ಕಡೆ ನಿಮ್ಮ ಲೈಫು ಹಾಳು, ಮೂರನೇ ವ್ಯಕ್ತಿ ಏನು ಮಾಡ್ತಾರೋ ಗೊತ್ತಿಲ್ಲ. Thank you.